ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ನಾವು ಇವತ್ತು ತುಂಬಾ ಜನ ನಮ್ಮನ್ನ ರಿಕ್ವೆಸ್ಟ್ ಮಾಡ್ತಕ್ಕಂತಹ ಒಂದು ವಿಡಿಯೋ ಯಾವುದು ಅಂದ್ರೆ, ಸರ್ ಐವತ್ತು ರೂಪಾಯಿ ನೂರು ರೂಪಾಯಿ ಇರ್ತಕ್ಕಂತಹ ಒಂದು ಐದಾರು ಅಥವಾ ನಾಲ್ಕು ಶೇರನ್ನ ಕೊಡಿ, ಈ ವರ್ಷ ಇನ್ವೆಸ್ಟ್ಮೆಂಟ್ ಮಾಡೋಣ, ಮುಂದಿನ ಗಣೇಶ ಚತುರ್ಥಿಗೆ ಅಥವಾ ಮುಂದಿನ ದೀಪಾವಳಿಗೆ, ಮುಂದಿನ ವರ್ಷದ ದೀಪಾವಳಿಗೆ ಚೆನ್ನಾಗಿರೋ ರಿಟರ್ನ್ಸ್ ಕೊಡ್ತಕ್ಕಂಥ ಸ್ಟಾಕ್ಸು ಕಡಿಮೆ ಬೆಲೆದು ಯಾವ್ದಾದ್ರು ಇದ್ರೆ ಹೇಳಿ ಅಂತ ಕೇಳ್ತಿದ್ರು. ಅದಕ್ಕೋಸ್ಕರ ಕನ್ನಡದಲ್ಲಿ ಕನ್ನಡದ ಇನ್ವೆಸ್ಟರ್ಸ್ಗೋಸ್ಕರ ಈ ವಿಡಿಯೋ ಅಂತ ಹೇಳಬಹುದು. ಅತ್ಯಂತ ಕಡಿಮೆ ಐವತ್ತು ರೂಪಾಯಿಗೆ ಒಂದು ಶೇರ್ ಹತ್ತತ್ರ ಇರ್ತಕ್ಕಂಥ ಶೇರ್ಸ್ ಅನ್ನ ನಿಮಗೆ ನಾಲ್ಕು ಶೇರ್ಸ್ ಅನ್ನ ತುಂಬಾ ರಿಸರ್ಚ್ ಮಾಡಿಕೊಡ್ತಿದೀವಿ. ತುಂಬಾ ದೊಡ್ಡ ಮ್ಯೂಚುವಲ್ ಫಂಡ್ ಕಂಪನಿಗಳು ಕೂಡ ಈ ಕಂಪನಿಯಲ್ಲಿ ಹೂಡಿಕೆಯನ್ನ ಮಾಡ್ತಿದಾವೆ. ಹಾಗಿದ್ರೆ ಯಾವ್ಯಾವು ಅಂತ ನೀವು ನೋಡಬಹುದು ಸ್ನೇಹಿತರೆ. ಮೊದಲನೇ ಕಂಪನಿ ಯಾವುದು ಅಂತಂದ್ರೆ, ಮೊದಲನೇದ್ದು Ward Wizard Innovations and Mobility Limited ಅಂತ. ಐವತ್ತೈದು ರೂಪಾಯಿಗೆ ಒಂದು ಶೇರ್ ಇದೆ ಸ್ನೇಹಿತರೆ. ಅಂಡ್ ಲಾಸ್ಟ್ ಐದು ವರ್ಷದಲ್ಲಿ ಹತ್ತತ್ರ ಏಳ್ನೂರು ಪರ್ಸೆಂಟ್ ರಿಟರ್ನ್ಸ್ ಅನ್ನ ಕೊಟ್ಟಿದೆ, ಸೆವೆನ್ ಹಂಡ್ರೆಡ್ ಪರ್ಸೆಂಟ್ ರಿಟರ್ನ್ ಅನ್ನ ಕೊಟ್ಟಿದೆ. ನೀವು ನೋಡಬಹುದು ಇಲ್ಲಿ. ಅಂದ್ರೆ ಹತ್ತತ್ರ ಎಷ್ಟಿತ್ತು ಅಂತಂದ್ರೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಏಳು ರೂಪಾಯಿ ಇದ್ದದ್ದು ಈಗ ಐವತ್ತೈದು ರೂಪಾಯಿ ಇದೆ. ಆಲ್ ಟೈಮ್ ಹೈ ಮಾಡಿದ್ದು ತೊಂಬತ್ತೈದರ ಆಸ್ಪಾಸ್ ಇದೆ. ಇದು one of the good company ಅಂತ ಅನ್ನಬಹುದು ಮೊಬಿಲಿಟಿ ಸೆಕ್ಟರ್ ಅಲ್ಲಿ, ಅಥವಾ ಎಲೆಕ್ಟ್ರಿಕ್ ವೆಹಿಕಲ್ಸ್ ಅಥವಾ ಮೊಬಿಲಿಟಿ ಅಂತ ಅನ್ಕೋಬಹುದು ನೀವು. ಎರಡನೇದಕ್ಕೆ ಬರೋಣ, ಅಡ್ವರ್ಟೈಸಿಂಗ್ ಏಜೆನ್ಸಿ ಅಂಡ್ ಅದಷ್ಟೇ ಅಲ್ಲ, ವೆರ್ಟಾಸ್ ಲಿಮಿಟೆಡ್ ಅಂತ ಕರಿತೀವಿ. ಇದು ಕೂಡ ಕೇವಲ ಮೂವತ್ನಾಲ್ಕು ರೂಪಾಯಿ ಒಂದು ಶೇರಿಗಿದೆ. ಈ ಕಂಪನಿನೂ ಕೂಡ ನೀವು ತಗೊಳಕ್ಕೆ ಪ್ಲಾನ್ ಮಾಡಬಹುದು. ಅಂಡ್ ತುಂಬಾ ಚೆನ್ನಾಗಿರೋ ರಿಟರ್ನ್ಸ್ ಮುಂದೆ ಕೊಡೋ ಸಾಧ್ಯತೆಗಳಿದೆ. ಕಂಪನಿಯ ಫಂಡಮೆಂಟಲ್ ಚೆನ್ನಾಗಿದೆ, but may be because of the sector reason ಇಂದ ಕೆಳಗಡೆ ಬಂದಿದೆ ಹೊರತು ಕಂಪನಿ ಚೆನ್ನಾಗಿದೆ. ಇದನ್ನ ಬೈ ಮಾಡಕ್ ಪ್ಲಾನ್ ಮಾಡಬಹುದು. ಮೂರನೇ ಕಂಪನಿಗೆ ನಾವು ಹೋದ್ರೆ ಸ್ನೇಹಿತರೆ, ನೀವು ನೋಡಬಹುದು ರೀಸೆಂಟ್ ಆಗಿ I P ಒಗ್ ಬಂದಿರತಕ್ಕಂತ ಶೇರ್ ಇದು. ಮಾರ್ಚ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ I P ಒಗ್ ಬಂದಿತ್ತು. ಮುಕ್ಕಾ ಪ್ರೋಟೀನ್ಸ್ ಅಂತಕ್ಕಂಥದ್ದು ನಲವತ್ತೈದು ರೂಪಾಯಿಗೆ ಒಂದು ಶೇರ್ ಇದೆ ಇದು, ಹೌದಾ? ಸೊ ನೀವು ಇದನ್ನ ಆಲ್ ಟೈಮ್ ಹೈ ಮಾಡಿದ್ದು ಐವತ್ತೆರಡು ರೂಪಾಯಿಗೆ. ಈ ಕಂಪನಿ ಶೇರ್ ಕೂಡ ನೀವು ಪ್ಲಾನ್ ಮಾಡಬಹುದು ಒಂದರಿಂದ ಎರಡು ವರ್ಷಗಳ ಕಾಲ ಹೂಡಿಕೆಗೋಸ್ಕರ. ಅಂಡ್ ಕೊನೆಯದಾಗಿ ಐವತ್ತು ರೂಪಾಯಿ ಆಸುಪಾಸಿರೋ ಕಂಪನಿ ಯಾವುದು ಅಂದ್ರೆ ಲ್ಯಾನ್ಸರ್ ಕಂಟೈನರ್ ಶೇರ್ ಪ್ರೈಸ್ ಅಂತ ಕರಿತೀವಿ, ಅಥವಾ ಲೈನ್ಸ್ ಲಿಮಿಟೆಡ್ ಅಂತ ಇದೆ. ಇದರ ಶೇರ್ ಪ್ರೈಸ್ ನಲ್ವತ್ನಾಲ್ಕು ರೂಪಾಯಿ. ಇದು ಲಾಸ್ಟ್ ಐದು ವರ್ಷದಲ್ಲಿ ನೀವು ನಂಬಲ್ಲ, ಮೂರು ರೂಪಾಯಿಯಿಂದ ಮೂರು ರೂಪಾಯಿಯಿಂದ ನಲವತ್ತೈದು ರೂಪಾಯಿ ತನಕ ಬಂದಿದೆ. ಆಲ್ ಟೈಮ್ ಹೈ ಮಾಡಿದ್ದು ಸ್ನೇಹಿತರೆ ನೂರ ಮೂರ್ ಅಂತ ಕರಿಬಹುದು. ಅಂದ್ರೆ ಏಳು ರೂಪಾಯಿಂದ ನೂರ ಮೂರಕ್ಕೆ ಹೋಗಿ ತಿರ್ಗಾ ನಲ್ವತ್ನಾಲ್ಕು ರೂಪಾಯಿಗೆ ಬಂದಿದೆ. ತುಂಬಾ ಚೆನ್ನಾಗಿರೋ ಕಂಪನಿ, ಇದನ್ನು ಕೂಡ ನೀವು ತಗೊಳ್ಬೋದು. ನೋಡಿ, ಈ ನಾಲ್ಕು ಕಂಪನಿಯನ್ನ ಲಾಂಗ್ ಟರ್ಮ್ ಅಂದ್ರೆ ಹತ್ತತ್ರ ನಾವು ಅನ್ಕೊಂಡ ಹಾಗೆ ಮೇ ಬಿ ಒಂದ್ ಒಂದು ವರ್ಷ ಅಥವಾ ಎರಡು ವರ್ಷಗಳ ಕಾಲ ನೀವು ಪ್ಲಾನ್ ಮಾಡಿದ್ರೆ ನೂರಿಂದ ನೂರ ಐವತ್ತು ರೇಂಜ್ಗೆ ಟಾರ್ಗೆಟ್ ಅನ್ನ ಇಟ್ಕೋಬಹುದು. ನಾಳೆ ಒಂದು ವಾರ ಎರಡು ವಾರಕ್ಕೆ ಲಾಭ ಬೇಕು ಅಂದ್ರೆ ಈ ಶೇರುಗಳೆಲ್ಲ ಬರಬಹುದು ನಿಮಗೆ ಪ್ರಾಫಿಟ್, ಬಟ್ ಕನ್ಫರ್ಮ್ ಇಲ್ಲ. ಬಟ್ ಒಂದರಿಂದ ಎರಡು ವರ್ಷ ನೀವು ಪ್ಲಾನ್ ಮಾಡಿದ್ರೆ ಐವತ್ತು ರೂಪಾಯಿ ಇರ್ತಕ್ಕಂಥ ಶೇರುಗಳು ನೂರಿಂದ ನೂರ ಐವತ್ತರ ತನಕ ನೀವು ಪ್ಲಾನ್ ಮಾಡಬಹುದು ಅಂತ ಹೇಳ್ತಾ, ಇದೇ ತರಹದ ಷೇರು ಮಾರ್ಕೆಟ್ನ ಮಾಹಿತಿಗಳಿಗೋಸ್ಕರ ನೀವು ನಮ್ಮ ಚಾನೆಲ್ನ ಫಾಲೋ ಮಾಡಬಹುದು ಸ್ನೇಹಿತರೆ. ಸಿಗೋಣ ಮತ್ತೆ ಮುಂದಿನ ವಿಡಿಯೋದಲ್ಲಿ.